ದಿನದ ಕವನ ವಾಚನ. ರಚನೆ ಪದ್ಮನಾಭ ಡಿ. ಶೀರ್ಷಿಕೆ ವಿದಾಯ. ವಿದಾಯ ಹೇಳುವ ಹಳೆಯ ವರುಷಕ್ಕೆ ದೂಡಿ ಅಳಲು ಬೇಸರಿಕೆಯ ನೇಪಥ್ಯಕ್ಕೆ. ವಿದಾಯ ಹೇಳುವ ಹಳೆಯ ವರುಷಕ್ಕೆ ದೂಡಿ ಅಳಲು ಬೇಸರಿಕೆಯ ನೇಪಥ್ಯಕ್ಕೆ ಸಿದ್ಧಗೊಳಿಸಿ ನಮ್ಮಯ ಮನದ ವೇದಿಕೆ ಹೊಸ ವರ್ಷದ ಹೊಸದಾಗಮನಕ್ಕೆ. ಸಿದ್ಧಗೊಳಿಸಿ ನಮ್ಮಯ ಮನದ ವೇದಿಕೆ ಹೊಸ ವರ್ಷದ ಹೊಸ ಹರ್ಷದಾಗಮನಕ್ಕೆ. ವಿದಾಯ ಹೇಳಬೇಕಿದೆ ಮೊದಲು ಅಹಮಿಗೆ, ವಿದಾಯ ಹೇಳಬೇಕಿದೆ ಮೊದಲು ಅಹಮಿಗೆ, ವಿದ್ಯೆ ವಿನಯ ಸ್ನೇಹ ಪರತೆಗಳೇ ಬಾಳದೀವಿಗೆ. ಬಳಸಿಕೊಳ್ಳಿ ಎಲ್ಲವನ್ನೂ ಸಮೂಹದೊಳಿತಿಗೆ, ಬಳಸಿಕೊಳ್ಳಿ ಎಲ್ಲವನ್ನೂ ಸಮೂಹದೊಳಿತಿಗೆ, ಹಿಂಜರಿಕೆಯ ತೊರೆಯಬೇಕು ಗೆಲುವ ಹಾಡಿಗೆ, ಹಿಂಜರಿಕೆಯ ತೊರೆಯಬೇಕು ಗೆಲುವ ಹಾಡಿಗೆ. ನಮಗಿಲ್ಲದ ಭಾಗ್ಯ ನೆನೆದು ಕೊರಗಲೇತಕೆ, ಇತರರ ಏಳಿಗೆಯ ಕಂಡು ಕರುಬಲೇತಕೆ, ಒಂಟಿಯಾಗಿ ಕುಳಿತು ಖಿನ್ನವಾಗಲೇತಕೆ, ನಿಮ್ಮ ಸ್ವಾಸ್ಥ್ಯವ ನೀವೇ ಕೊಲ್ಲುವುದೇತಕೆ. ಒಂಟಿಯಾಗಿ ಕುಳಿತು ಖಿನ್ನವಾಗಲೇತಕೆ, ನಿಮ್ಮ ಸ್ವಾಸ್ಥ್ಯವ ನೀವೇ ಕೊಲ್ಲುವುದೇತಕೆ. ಭೇಟಿ ಆಕಸ್ಮಿಕ ವಿದಾಯ ಅನಿವಾರ್ಯವಿಲ್ಲಿ, ಭೇಟಿ ಆಕಸ್ಮಿಕ ವಿದಾಯ ಅನಿವಾರ್ಯವಿಲ್ಲಿ, ವಿಷಾದದ ವಿದಾಯವೇಕೆ ಸ್ನೇಹ ಬಳಗದಲ್ಲಿ. ಲೋಕಕ್ಕೆ ವಿದಾಯ ಒಮ್ಮೆ ಹೇಳಲೇಬೇಕು, ಲೋಕಕ್ಕೆ ವಿದಾಯ ಒಮ್ಮೆ ಹೇಳಲೇಬೇಕು, ನಂತರವೂ ನೆನೆವಂತೆ ನಾವು ಬಾಳಬೇಕು, ನಂತರವೂ ನೆನೆವಂತೆ ನಾವು ಬಾಳಬೇಕು. ವಾಚನ ಹೇವಿಕಾ.